ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶ್ರೀ ಜಿ ಬಿ ಪಾಟೀಲ್ ಕೋಆಪರೇಟಿವ್ ಬ್ಯಾಂಕಿನ 3ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ತಾಲೂಕಿನ ಬೆನಿವಾಡ ಗ್ರಾಮದಲ್ಲಿ ಜರುಗಿದ ಈ ಸರ್ವಸಾಧಾರಣ ಸಭೆ ದಿವಂಗತ ಶ್ರೀ ಜಿ ಬಿ ಪಾಟೀಲ್ ಹಾಗೂ ಇಂದಿರಾ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಸರ್ವಸಾಧಾರಣ ಸಭೆಗೆ ಚಾಲನೆ. ಬ್ಯಾಂಕಿನ ಸದಸ್ಯರಿಗೆ, ಗ್ರಾಹಕರಿಗೆ ಬೆಳ್ಳಿ ನಾಣ್ಯ ವಿತರಣೆ. 1 ಲಕ್ಷಕ್ಕಿಂತ ಹೆಚ್ಚು ಠೇವಣಿ ಇಟ್ಟ ಗ್ರಾಹಕರಿಗೆ ಶ್ರೀ ಜಿ ಬಿ ಪಾಟೀಲ್ ಬ್ಯಾಂಕಿನ ಅಧ್ಯಕ್ಷ ತೇಜರಾಜ್ ಪಾಟೀಲ್ ಹಾಗೂ ಆಡಳಿತ ಮಂಡಳಿಯವರಿಂದ ಗ್ರಾಹಕರಿಗೆ ಸಾಂಕೇತಿಕವಾಗಿ ಬೆಳ್ಳಿ ನಾಣ್ಯ ವಿತರಣೆ. ಗ್ರಾಮೀಣ ಭಾಗದ ಜನರ ಆರ್ಥಿಕ ಚೇತನಕ್ಕೆ ಶ್ರೀ ಜಿ ಬಿ ಪಾಟೀಲ್ ಬ್ಯಾಂಕ್ ಹುಟ್ಟು ಹಾಕಿದ ಬ್ಯಾಂಕಿನ ಅಧ್ಯಕ್ಷ ತೇಜರಾಜ್ ಪಾಟೀಲ್. ರೈತರ, ಮಧ್ಯಮ ವರ್ಗದ ಗ್ರಾಹಕರಿಗೆ ಅವರ ಬೇಡಿಕೆಗೆ ಅನುಗುಣವಾಗಿ ಗ್ರಾಮೀಣ ಭಾಗದ ಜನಸ್ನೇಹಿ ಬ್ಯಾಂಕ್ ಎಂದೇ ಹೆಸರುವಾಸಿಯಾಗಿರುವ ಈ ಬ್ಯಾಂಕ್ ಸದಸ್ಯರು ತಮ್ಮ ಸಾಲವನ್ನು ಮರುಪಾವತಿಸಿ ಬ್ಯಾಂಕಿನ ಪ್ರಗತಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ, ಗ್ರಾಹಕರು, ರೈತರಿಗೆ, ಗ್ರಾಹಕರಿಗೆ ಮತ್ತು ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ನೀಡುವ ಮೂಲಕ ಬ್ಯಾಂಕಿನ ಅಧ್ಯಕ್ಷ ತೇಜರಾಜ್ ಪಾಟೀಲ್ ಅವರ ಹೊಸ ಹೊಸ ಯೋಜನೆಗಳಿಂದಾಗಿ ಬ್ಯಾಂಕ್ ಪ್ರಗತಿಯತ್ತ ಸಾಗಿದ್ದು, ಜನಸ್ನೇಹಿ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಹೊಸ ಶಾಖೆ ಪ್ರಾರಂಭ ಮಾಡುವ ನಿರ್ಣಯ ಕೈಗೊಂಡಿದ್ದು, ಸದಸ್ಯರ ಅಭಿಪ್ರಾಯ ಇದೇ ವೇಳೆ ಸಂಗ್ರಹಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ತೇಜರಾಜ್ ಪಾಟೀಲ್, ರಾಜು ಪಾಟೀಲ್, ಕಾರ್ಯದರ್ಶಿ ರೇಖಾ ಮರಡಿ, ಬ್ಯಾಂಕಿನ ಉಪಾಧ್ಯಕ್ಷ, ಆಡಳಿತ ಮಂಡಳಿ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ಗ್ರಾಹಕರು, ಸದಸ್ಯರು, ಬೆನಿವಾಡ ಗ್ರಾಮದ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಬೆನಿವಾಡ.
ಸಂಸ್ಥೆಯಲ್ಲಿ ಈ ಬೆಳ್ಳಿ ನಾಣ್ಯ ಕೊಡುವಂಥ ಕಾರ್ಯಕ್ರಮ ಮಾಡಿದ್ವಿ. ಮೊದಲು ಹೋದ ವರ್ಷ ಸುದಕ್ಕೆ ನಾವು ಮಾತು ಕೊಟ್ಟಿದ್ವಿ, ಯಾರ್ಯಾರೀಗ 1 ಲಕ್ಷ ಅಥವಾ ಮೇಲ್ಪಟ್ಟು ಯಾರು FD ಮಾಡ್ತಾರಲ್ಲ, ಅವ್ರಿಗೆ ಬೆಳ್ಳಿ ನಾಣ್ಯ ಕೊಡುವಂಥ ಕಾರ್ಯಕ್ರಮವನ್ನು ಹೇಳಿದ್ದು ನಾವು. ಅದು AGMದಾಗ ಈಗಾಗಲೇ ಒಂದು 50 ಮಂದಿಗೆ ಆಫ್ ಇದ್ರಾಗ ನಾವೆಲ್ಲ ಬ್ಯಾಂಕ್ನಾಗ ಕೊಟ್ಟಿದ್ವು. ಇನ್ನು ಉಳಿದವ್ರು ರೀಸೆಂಟ್ಲಿ ಮಾಡಿದವ್ರಿಗೆ ಅವ್ರಿಗೂ ಕೂಡ ಬೆಳ್ಳಿ ನಾಣ್ಯ ಕೊಡುವಂಥ ಕಾರ್ಯಕ್ರಮ ಮಾಡಿದ್ವು. ಟೋಟಲ್ ಈ ವರ್ಷ 125 ಮಂದಿ ಬೆಳ್ಳಿ ಕಾಯಿನ್ ತೊಗೊಂಡಾರ. ಈ ವರ್ಷ ಅಂದ್ರೆ ಟೋಟಲ್ ಬೆಳ್ಳಿ ಕಾಯಿನ್ ತೊಗೊಂಡಾರ 125 ಮಂದಿ. ಇಲ್ಲಿ ಬಂದು AGMದಾಗ ತೊಗೊಂಡಾರ ಈಗ ನಾಲ್ಕೈದು ಮಂದಿ ತೊಗೊಂಡಾರ ಅಷ್ಟೇ. ಉಳಿದ ಬ್ಯಾಂಕ್ನಾಗ ಬಂದು ತೊಗೊಂಡಾರ 125 ಮಂದಿ. ಅದಕ್ಕೆ ಇನ್ನಷ್ಟು ನೀವು FD ಮಾಡಿರಿ. 1 ಲಕ್ಷ ಮೇಲ್ಪಟ್ಟು ಮಾಡ್ಬೇಕಷ್ಟ. ನೀವು ಯಾರು 50,000, 20,000 ಮಾಡಿ ಸಿಗೋದಿಲ್ಲ. 1 ಲಕ್ಷ ಮೇಲ್ಪಟ್ಟು ಯಾರ್ಯಾರು ಮಾಡ್ತಿರಲ್ಲ, ಅವ್ರಿಗೆಲ್ಲರಿಗೂ ಬೆಳ್ಳಿ ಕಾಯಿನ್ ಕೊಡುವಂಥ ಕೆಲಸ ಮಾಡ್ತೀವಿ.
ವರ್ಷ ಪುರುಷರಿಗಿಂತ ಮಹಿಳೆಯರ ಹೆಚ್ಚು ಮಂದಿ ಇನ್ವೆಸ್ಟ್ಮೆಂಟ್ ಮಾಡಿದಾರೆ ನಮ್ಮ ಬ್ಯಾಂಕ್ನಾಗ. ಅವರಿಗೆಲ್ಲ ಮಹಿಳೆಯರಿಗೆ ಒಂದು ಚಪ್ಪಾಳೆ ಹೋಗ್ಬೇಕು. ಯಾಕಂದ್ರೆ ನಾವು ಪೈಲ ವರ್ಷ ನೋಡ್ಕೊತ ಬಂದು ಪುರುಷರ ಸಂಖ್ಯೆ ಐತಿ, ಸಾಲ ತಗೊಳೋಗೈತಿ, ತುಂಬೋಗ FD ಮಾಡೋರು ಅದಾರು, ಪಿಗ್ಮಿ ಮಾಡೋರು ಅದಾರಲ್ಲ. ಆದ್ರೆ ಸಂಖ್ಯೆ ಒಳಗೆ ನೋಡ್ಬೇಕಾದ್ರೆ ಮತ್ತು ಮಹಿಳೆಯರ ಮತ್ತು ಪ್ರಧಾನ ಅನ್ನೋ ಲೆಕ್ಕದಾಗ ಯಾವಾಗೂ ನಮ್ಮ ನಮ್ಮ ಮನೆ ದೇವರ ಎಲ್ಲವ ರೇಣುಕಾದೇವಿ ಅವು ಒಂದು ಮಹಿಳೆ ಪ್ರಧಾನ ದೇವತೆ. ಹಂಗೆ ಇಲ್ಲಿ ನಮ್ಮ ಸಂಸ್ಥೆ ಒಳಗೆ ನೋಡ್ಬೇಕಾರೆ ಮಹಿಳೆಯರ ಸಂಖ್ಯೆನ ಶೇರ್ ಹೋಲ್ಡರ್ಸ್ ಜಾಸ್ತಿ ಅದಾರು. ಮತ್ತು FD ಮಾಡಿದ್ರೆ ಅವರೇ ಜಾಸ್ತಿ ಅದಾರ. ಅಂದ್ರೆ ಯಾರು ಪುರುಷರು ಮಾಡ್ಲತ್ತಾರ ಅವ್ರದ್ದು ಐತೆ ಸಂಖ್ಯೆ. ಇವ್ರಿಗೆ ಅವ್ರಿಗೆ ಕಂಪೇರ್ ಮಾಡ್ರೆ ಮತ್ತು ಇದು ವರ್ಷಕ್ಕೆ ಮತ್ತು ಮಹಿಳೆಯರ ಟ್ರಾನ್ಸಾಕ್ಷನ್ ಮಾಡಿದ್ರೆ ಹೆಚ್ಚದಾರು. ಇದೇ ರೀತಿ ನಿಮ್ಮೆಲ್ಲ ಮಹಿಳೆಯರ ನಮ್ಮ ಆಶೀರ್ವಾದ ನಮ್ಮ ಸಂಸ್ಥೆ ಮೇಲೆ ಇರಲಿ. ಇನ್ನಷ್ಟು ಇದು ಆಲದ ಮರದ ಜೊತೆಗೆ ಚಲೋ ಬೆಳಿ, ನಿಮ್ಮೆಲ್ಲರಿಗೂ ಸಹಕಾರ ಮಾಡಲಿ ನೀವು. ಅದ್ರ ಜೋಡಿಕ ಈ ವರ್ಷ ಬೋನಸ್ ಕೊಡ್ಬೇಕಂತೇಳಿ ಹೋದ ವರ್ಷ ಮಾಡೋರಿದ್ವಿ. ಆದ್ರೆ ಹೊಸವಾಗಿ ಐತೆ ಬ್ಯಾಂಕ್ ಹತ್ರ ಕೆಲವು ಮಂದಿ ಡೈರೆಕ್ಟರ್ಗಳು ಏನೋ ಬ್ಯಾಡ ಅಂತ ಹೇಳಿದ್ರು ನಮ್ಗೆ. CA ಅವರು ಬ್ಯಾಡ್ರಿ, ಇನ್ನೊಂದು ಮುಂದಿನ ವರ್ಷ ಕೊಡಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಈ ವರ್ಷ ಹೊಸವಾಗಿ ಐತದ. ಮತ್ತು ನಮ್ಮಲ್ಲೇ ಬೇರೆ ಕೆಲವೊಂದು ಸಂಸ್ಥೆಗಳು 100 ರೂಪಾಯಿ, 200 ರೂಪಾಯಿ ಶೇರ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಮ್ಮಲ್ಲಿ 500 ರೂಪಾಯಿ, 1000 ರೂಪಾಯಿ ಶೇರ್ ಮಾಡ್ಕೊಂಡಿದ್ದಾವೆ ಕೋಆಪರೇಟಿವ್ ಸೆಕ್ಟರ್ದಾಗ. ಅದಕ್ಕೆ ಈ ವರ್ಷ 5% ಪ್ರತಿ ಪ್ರಾರಂಭೋತ್ಸವ ಸಲುವಾಗಿ ಒಂದು 5% ನಾವು ಶೇರ್ ಹೋಲ್ಡರ್ಗೆ ಡಿವಿಡೆಂಟ್ ಕೊಡುವಂಥ ಒಂದು ಕೆಲಸನ ಈ ದೀಪಾವಳಿಗೆ ಅಂದ್ರೆ ಮಾಡಿಕೊಡ್ತು ಅಂತ ಈ ಮೂಲಕ ನಾನು ಸಭೆ ಮೂಲಕ ಎಲ್ರಿಗೂ ತಿಳಿಲಿಕ್ಕೆ ಬಯಸ್ತಾ ಇದ್ದೇನೆ. ಅದನ್ನು 5% ಕೊಡ್ತು. ಮತ್ತು ಮುಂದಿನ ವರ್ಷ ಮತ್ತೆ ಡೆವಲಪ್ಮೆಂಟ್ ಆದಾಗ ಮತ್ತೆ ಕೊಡ್ಬೇಕು. ಮತ್ತು ಆ ಸಹಕಾರ ಇರಲಿ. ಮತ್ತು ಡಿವಿಡೆಂಟ್ ಬಂದ ತಕೋ, ನೀವು ತಕೋರ ತಕೋರ್, ನಾವು ಬ್ಯಾಡ ಅನ್ನೋದಿಲ್ಲ ನಮ್ಗೆ. ಇಟ್ರಂದ್ರೆ ಬ್ಯಾಂಕಿಗೆ ಅದ FD ಕೆಲಸ ಮಾಡ್ತೈತಿ. ಮತ್ತು ಮುಂದಿನ ವರ್ಷ ಮತ್ತೆ ನಾವು ವರ್ಷ ವರ್ಷ ಹೆಚ್ಚು ಮಾಡ್ಕೊತ ಹೋಗ್ತೀವಿ. ಅದ್ರ ಜೋಡಿ ಇನ್ನೊಂದು ವಿಶೇಷವಾದ ಏನು ನಿಮ್ಮ ಕಡೆ ಡಿಸ್ಕಷನ್ ಮಾಡಕ್ಕೆ ಬಂದು ಅಂದ್ರೆ, ಇದು ನಮ್ಮದು ಲಾಭ ಹಾನಿ ಒಳಗೆ ಇದೇಗ ಒಂದು 5 ಲಕ್ಷ ಅಂತ ನಮ್ಮ ಮೇಡಮ್ ಹೇಳಿದ್ರದ. ಅದು ಕರೆ ಕರೆ ಪ್ರಾಫಿಟ್ 8 ಲಕ್ಷ ತೋರಿಸ್ತೈತಿ. ಆದ್ರೆ ನಾವು ಅದನ್ನ ಯಾಕೆ ಇದನ್ನ ಮಾಡಿದ್ವು ಅಂದ್ರೆ, ಈಗ FD ಇದ್ದ ಇಂಟ್ರೆಸ್ಟ್ ವಿಡ್ರಾಲ್ ಅಂತ ಇರ್ತೈತಿ. ಅದು ಕರೆ ಕರೆ ಪ್ರಾಫಿಟ್ ನಮ್ಮದು 8 ಲಕ್ಷ ಇರ್ತೈತಿ. ಅದು ನಿಮ್ಮದು ಪಗಾರಗಳು ಖರ್ಚು ತೆಗೆಯೋದು, ಎಲೆಕ್ಟ್ರಿಸಿಟಿ ಖರ್ಚು ತೆಗೆದ, ಇವನ್ ತೆಗೆದು 5 ಲಕ್ಷ ಆಗಿದೆ. ಅದ್ರ ಕರೆಕ್ಟ್ ಪ್ರಾಫಿಟ್ ನೋಡ್ಬೇಕಾದ್ರೆ 8 ಲಕ್ಷ ಪ್ರಾಫಿಟ್ ಇದ್ದಂಗೆ ಅದ. ಮತ್ತು ಈ ವರ್ಷದಾಗ 1.5 ಕೋಟಿ ರೂಪಾಯಿ ಮಟ್ಟ FD ಆಗೈತೆ ನಮ್ಮದ. ಮತ್ತು 1.30 ನಾವು ಸಾಲ ಕೊಟ್ಟಿದ್ವು. ವರ್ಷ ವರ್ಷ ಇದು ನಾನು ನೋಡಿದ ಪ್ರಕಾರ 60% ಬೆಳ್ಕೊತ ಹೊಂಟೈತೆ ಅದ. 10%, 20% ಅಲ್ಲ, ಬ್ಯಾಂಕ್ ಬೆಳ್ಯಾಕತ್ತಿದ್ದ ರೇಟ್ ಅಂದ್ರೆ 60% ಬೆಳ್ಯಾಕತ್ತೈತಿ ವರ್ಷ ವರ್ಷ. ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಸಂಸ್ಥೆ ಮೇಲೆ ಇರಲಿ. ಹಂಗೆ ಎಲ್ಲ ನಿರ್ದೇಶಕರು ಕೂಡ, ಈಗ ನಮ್ಮ ಮಾಯಪ್ಪ ಗುಟ್ರವ್ರು ಅದಾರ ಇಲ್ಲಿ ನಿರ್ದೇಶಕರು, ಹೋದ ಸರ್ನವ್ರು ಸನ್ಮಾನ ಮಾಡಿದ್ದು ನಾವು. ಅವರ ಕೊಟ್ಟಿರುವಂಥ 15 ಮಂದಿ ಸಾಲ 15 ಮಂದಿನೂ ರಿಕವರಿ ಮಾಡಿಸ್ಕೊಟ್ಟಿದ್ರು. ಮತ್ತು ಹಂಗೆ ಎಲ್ಲ ನಿರ್ದೇಶಕರು ಕಡೆ ಸಂಬಳ ನೀವು FD ಎಳ್ಸಬೇಕಾದ್ರೆ ಸಾಲ ಕೊಡಿಸ್ರಿ ಮತ್ತು ವಸೂಲಿ ಮಾಡಿಸ್ರಿ. ನಾವು ಅಷ್ಟೇ, ನಾನು ಕೊಟ್ಟಿರುವಂಥ ಸಾಲಗಳದಾಗ ಇಬ್ಬರು ಮಂದಿ ಕಟ್ಟಬೇಕಿದ್ರು. ಆದ್ರೆ ನಮ್ಮ ಮಾಯಪ್ಪ ಕೊಟ್ಟಿರೋ ಕೊಟ್ಟಿರೋ ಸಾಲದಾಗ 100% ರಿಕವರಿ ಇದು. ಅವ್ರಿಗೊಂದು ಎಲ್ಲರೂ ನೀವು ಚಪ್ಪಾಳೆ ಮೂಲಕ ಪ್ರಶಂಸೆ ಕೊಡ್ಬೇಕು.
ಅದ್ರ ಜೋಡಿಕ ಇನ್ನೊಂದು ಈ ಸಭೆಯನ್ನು ಎಷ್ಟು ಲಗುಟ್ ಕರ್ಯಾಕ ಕಾರಣ ಏನಪ್ಪ, ಶ್ರಾವಣದಾಗ ಯೂಶ್ವಲಿ ಯಾರು AGMಗಳು ಮಾಡೋದು ವಿಶೇಷ ಕಡಿಮೆ. ಯಾಕಂದ್ರೆ ಈಗೆಲ್ಲ ದೇವರ ದಿಂದ ಅಡ್ಡಾಡ್ತಿರ್ತಾರೆ ಮಂದಿ. ಈಗ ಯಾಕೆ ಮಾಡಕತ್ತಂದ್ರೆ ನಾವು ಇನ್ನೊಂದು ಬ್ರಾಂಚ್ ಮಾಡೋದು ಹುಕ್ಕೇರಿಯಾಗಂತೂ ಈಗಾಗಲೇ ನಮ್ಮದೊಂದು ಐತಿ, ಇನ್ನೊಂದು ಬ್ರಾಂಚ್ ಮಾಡೋದು. ಆ ಇನ್ನೊಂದು ಬ್ರಾಂಚ್ ಮಾಡೋಕ್ಕೆ ನಿಮ್ಮದೆಲ್ಲ ಒಂದು ಸಹಮತಿ ನಮಗೂ ಬೇಕು, ಎಲ್ಲ ಶೇರ್ ಹೋಲ್ಡರ್ಸ್ ನಿಮ್ಮ ಸಹಮತಿ ಬೇಕು, ಡೈರೆಕ್ಟರ್ಗಳ ಸಹಮತಿ ಬೇಕು. ಅದನ್ನು ಎಲ್ಲಿ ಮಾಡೋಣ ನಾವು? ಹುಕ್ಕೇರಿ ತಾಲೂಕದಾಗ ಮಾಡೋನು, ಏನು ಹುಕ್ಕೇರಿ ಬಿಟ್ಟು ಬೇರೆ ತಾಲೂಕು ಗೋಕಾಕ್ ತಾಲೂಕು ಅಲ್ಲಿ ಘಟಪ್ರಭಾ ಮಾಡೋನು, ಸಂಕೇಶ್ವರಕ್ಕೆ ಮಾಡೋನು, ಏನು ಬೆಳಗಾವಿಗೆ ಮಾಡೋನು ಅನ್ನೋದನ್ನು ಚರ್ಚೆ ಮಾಡೋ ಸಲುವಾಗಿ. ಯಾಕಂದ್ರೆ ಈಗ ಇದನ್ನ ಚರ್ಚೆ ಮಾಡಿದ್ವು ನಾವು AGM ಮುಗಿದ ನಂತರ ನಮಗೆ ಪರ್ಮಿಷನ್ ತೊಗೊಳಕ್ ನಡೀತು. ನಾವು ಅಲ್ಲಿ ಮ್ಯಾಲೆ ಫೆಡರಲ್ ಆಫೀಸ್ನಾಗ ಕೇಳಿದ್ವು ಅದನ್ನು. ಅಲ್ಲಿ ಹೆಂಗೆ ಹೇಳ್ತಾರಂದ್ರೆ ಅವ್ರ ನಮ್ಮದು AGM ಮುಗೀತಂದ್ರೆ ಮುಂದಿನ ಪ್ರಸ್ತುತ ಒಂದು ವರ್ಷದಾಗ ನಾವು ಪರ್ಮಿಷನ್ ತೊಗೊಳಕ್ ನಡೀತದೆ, ಮೊದಲ ತೊಗೊಳಕ್ ಬರೋದಿಲ್ಲ. ಅದನ್ನತ್ಲೆ ನಾವು ಇದನ್ನು ಮಾರ್ಚ್ದಾಗ ತಯಾರಿ ಮಾಡಿದ್ವಿ ಎಲ್ಲ ಮಾಡ್ಬೇಕಂತ. ಅವ್ರು ನಮ್ಮ ಪೆಟ್ರೋಲ್ ನಮ್ಮ ಆಫೀಸರ್ ಶಶಿಕಲಾ ಪಾಟೀಲ್ CDO madam ಇದ್ರು, ಇದೊಂದು ವರ್ಷ ಮುಗಿಸ್ಕೋರ್ ಸರ, ಮುಂದಿನ ವರ್ಷ ಮಾಡ್ಕೋಕಿರತ್ತೆ ಹೇರು. ಅದಕ್ಕೆ ನಿಮ್ಮದು ಎಲ್ಲಾರ್ದು ಒಂದು ಪರ್ಮಿಷನ್ ಬೇಕು ನನಗೆ ಇದನ್ನ ಬ್ರಾಂಚ್ ತೆಗಿಯಕ್ಕೆ. ಅದಕ್ಕೆ ನಿಮ್ಮ ಸಹಮತಿ ಏನೈತೆ ನನಗೆ ಹೇಳ್ರಿ. ಎಲ್ಲರೂ ಇಲ್ಲೇ ಇದ್ರಿ, ಎಲ್ಲ ಡೈರೆಕ್ಟರ್ಗಳು ಇದ್ರಿ, ಶೇರ್ ಹೋಲ್ಡರ್ಸ್ ಇದ್ದೀರಿ. ಹ್ಯಾಂಗೆ ಮಾಡೋಣ್ರಿ ಪೌಣ್ರಿ ಇನ್ನೊಂದು ಬ್ರಾಂಚ್ ಹೇಳಿ? ಯಾಕಂದ್ರೆ ನಾವು ಬೇರೆ ಕಡೆ ಹೋಗಿ ಅದು ಅಮೌಂಟ್ ದುಡಿಸು ಅಂದ್ರೆ FD ಇಟ್ಟಾಗ ಏನು ಬೆಳೆ ಕಾಯಿನ್ ತುಂಬಿದಿರಲ್ಲ, ಇಂಥ 100 ಬೆಳೆ ಕಾಯಿನ್ ಕೊಡಕ್ಕೆ ನಮಗೂ ಇನ್ನೂ ಆಸಕ್ತಿ ಬರ್ತೈತಿ. ಬ್ರಾಂಚ್ಗಳು ಮಾಡೋನು, ಮುಂದೆ ಮಂದಿಗೆ ಅಲ್ಲೂ ನೌಕರಿ ಇರ್ತಾವು, ಅದ್ರ ಕೂಡ ಅದ್ರ ತಕ್ಕಂಗೆ ಬ್ಯಾಂಕ್ ಬೆಳಿತೈತಿ. ಈಗ ನಾವು ಆಯ್ಕೆ ಮಾಡಿರೋ ಎರಡು ಮೂರು ಜಾಗಗಳನ್ನ ಒಂದು ಬೆಳಗಾವ, ಸಂಕೇಶ್ವರ, ಘಟಪ್ರಭಾ, ಇವು ಮೂರು ತರಾಗಿಂದ ಎಲ್ಲರೂ ಒಂದು ನಾವು ನಿರ್ದೇಶಕ ಮಂಡಳಿ ಜೋಡಿ ಚರ್ಚೆ ಮಾಡಿಸ್ಕೊಂಡ ಒಂದು ಬ್ರಾಂಚ್ ತೆಗಿತು. ಮತ್ತು ಅಲ್ಲೂ ಕೂಡ ನೀವೆಲ್ಲರೂ ಬಂದು ಒಂದು ತೊಡೆ FD ಅದು ಮಾಡಕ್ರೆ ಬರೀ ನಮ್ಮ ಬ್ಯಾಂಕ್ ಮೇಲೆ ಬಿಡಬೇಡ್ರಿ. ಯಾಕೆ ಚಾಲುಕ್ಕಿದ್ದಾಗ ನೀವೆಲ್ಲ ಸಪೋರ್ಟ್ ಮಾಡಿದ್ರಿ ನಮ್ಗೆ, ಏನು ಮುಂದಕ್ಕೂ ಇದು ಮಾಡ್ಕೋತೀರಿ. ಮತ್ತು ಈ ವರ್ಷ ನಾವು ಬೋನಸ್ ಕೊಟ್ಟು ಇದನ್ನು ಮುಂದಿನ ವರ್ಷ ಮತ್ತು ಡೈರೆಕ್ಟ್ರು ಚರ್ಚೆ ಮಾಡಿ ಮತ್ತೆ ಹೆಚ್ಚು ಮಾಡುವಂಥ ಪ್ರಯತ್ನ ಮಾಡ್ತೀವಿ ನಾವು. ಮತ್ತು ಇನ್ನಷ್ಟು ನೀವೆಲ್ಲರೂ ಸಹಕಾರ ಕೊಟ್ರಿ ನಮ್ಮ ಸಂಸ್ಥೆಗೆ, ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ. ಹಂಗೆ ನಮ್ಮ ಸಂಸ್ಥೆ ಕಾರ್ಯಕ್ಕೆ ಹೋಗ್ಕೊಟ್ಟು ಬಂದಿರತಕ್ಕಂಥ ನಮ್ಮ ಸ್ವಾಮಿ ವಿವೇಕಾನಂದ ಅಧ್ಯಕ್ಷರಿಗೆ ಹಾಗೂ ಉಳಿದ ನಿರ್ದೇಶಕರಿಗೆ ಮತ್ತು ಎಲ್ಲ ಷೇರುದಾರರಿಗೂ ಕೂಡ ಅಭಿನಂದನೆ.
2020ರಂದು ಪ್ರಾರಂಭವಾಗಿರುತ್ತದೆ. 2024-25ರ ಸಾಲಿನ ಲಾಭ ಹಾನಿಯ ವಿವರಣೆ. ಡೆಪಾಸಿಟ್ 1,50,88,744 ರೂಪಾಯಿಗಳು. ಲೋನ್ 1,38,66,288 ರೂಪಾಯಿ. ಸೆಕ್ಯೂರಿಟಿ ಲೋನ್ ರೀ 95,46,544. ಗೋಲ್ಡ್ ಲೋನ್ 23,303 ರೂಪಾಯಿ. ಮಾರ್ಟ್ಗೇಜ್ ಲೋನ್ 33,59,358 ರೂಪಾಯಿ. FDL loan 9,37,083 ರೂಪಾಯಿ. ಒಟ್ಟು ಖರ್ಚು ನಮ್ದು ರೀ ಈ ವರ್ಷದ 12,30,323 ರೂಪಾಯಿ ಆಗೈತೆ ರೀ. ಟೋಟಲ್ ನಮ್ಮದು ಈ ವರ್ಷದ ಲಾಭ ರೀ 5,55,731 ರೂಪಾಯಿ ಆಗೈತಿ. ಹಿಂಗೆ ಮುಂದೆ ಬರೋ ಇದ್ರೊಳಗೆ ನಮ್ಗೆ ಎಲ್ಲರಿಗೂ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಮಾಡ್ರಂತ ತಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊತೀವಿ ರೀ.
ರಿಂದ ಪ್ರಾರಂಭವಾದಂಥ ಬ್ಯಾಂಕ 3 ವರ್ಷ, 3 ವರ್ಷ ಮುಗೀತುಗ, ಹೌದಲ್ಲ?
3 ವರ್ಷ.
ಹಾಂ, 3 ವರ್ಷ ಮುಗೀತು. ಈ ಪ್ರಸಕ್ತ ವರ್ಷದಲ್ಲಿ 5 ಲಕ್ಷ ರೂಪಾಯಿ ಪ್ರಾಫಿಟ್ ಮಾಡೈತಿ. ಒಂದು ಒಳ್ಳೆಯ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೋ ಸಹಕಾರ ರಂಗ ನಡಿಬೇಕಾರೆ ಎಲ್ಲ ಸದಸ್ಯರ ಒಂದು ಸಹಕಾರದ ಜೊತೆಗೆ ಠೇವಣಿದಾರರ ಸಹಕಾರ, ಸಾಲಗಾರರ ಸಹಕಾರ, ಇವರೆಲ್ಲರ ಸಹಕಾರದೊಂದಿಗೆ ಸಹಕಾರಿ ಸಂಘಗಳು ಒಂದು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ಸಹಕಾರಿ ಸಂಘಗಳು ಇರಲಿಲ್ಲಪ್ಪ ಅಂತಂದ್ರೆ ಏನು ಹಾನಿ ಆಗ್ತಿತ್ತು ಅದನ್ನ ಹೇಳಕ್ಕೆ ಸಹಿತ ಊಹೆ ಮಾಡ್ಕೊಳಕ್ಕೆ ಸಹ ಸಾಧ್ಯ ಇಲ್ಲ. ಯಾಕಂದ್ರೆ 3 ಬಡ್ಡಿಯವರ, 5ರ ಬಡ್ಡಿಯವರ, ಲೇವಾದೇವಿಗಾರರ ಇಂಥವರೆಲ್ಲ ಚೊಕ್ಕ ಕಪಿ ಮುಷ್ಟಿ ಒಳಗಿಂದ ಹೊರಗೆ ಬರೋಕ್ಕೆ ಈ ಸಹಕಾರಿ ಸಂಘಗಳನ್ನ ಕಾರಣ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಮುಂಬರುವ ಅವಧಿಯೊಳಗೆ ಇನ್ನೂ ಹೆಚ್ಚು ಒಂದು ಅಭಿವೃದ್ಧಿಯನ್ನು ಹೊಂದಲಿ, ಅದೇ ರೀತಿ ಎಲ್ಲರೂ ಸಹಕಾರ ಮಾಡೋಣ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.